Avin T V, ವಿಷಯ ನಿಮ್ಮದು, ಸುದ್ದಿ ನಮ್ಮದು. Avin T V, content yours, news ours. Avin ಟಿವಿಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ವಿಷಯ ನಿಮ್ಮದು, ಸುದ್ದಿ ನಮ್ಮದು.
ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ. ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಶುಕ್ರವಾರ ಮೂಡಿಗೆರೆಯಲ್ಲಿ ತಾಲೂಕು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ನೇತೃತ್ವದಲ್ಲಿ ತಾಲೂಕಿನ ಆಡಳಿತ ಪಕ್ಷವನ್ನು ಹೊರತುಪಡಿಸಿ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ಕೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಬಿಡಿಭಾಗಗಳನ್ನು ದುಬಾರಿ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಿನಬಳಕೆ ವಸ್ತುಗಳನ್ನು ವಸ್ತುಗಳನ್ನು ಬೆಲೆ ಏರಿಕೆ ಮಾಡತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ, ನಮಗೆ ನ್ಯಾಯ, ನಮಗೆ ನ್ಯಾಯ. ಕೇಂದ್ರದ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಿನಬಳಕೆ ವಸ್ತುಗಳನ್ನು ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆಟೋ ಚಾಲಕರನ್ನು ಕರೆದತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಮೂಡಿಗೆರೆ ತಾಲೂಕು ಆಟೋ ಮತ್ತು ವಾಹನ ಮಾಲೀಕರ ಸಂಘಕ್ಕೆ ಹೇಳಿ. ವಾಹನ ಬಿಡಿ ಭಾಗಗಳ ದುಬಾರಿ ಮಾಡಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಾಹನ ಚಾಲಕರಿಗೆ ವಿಮೆ ಕೊಡದಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರುವ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಒಂದು ಸಣ್ಣ ಬ್ರೇಕ್ನ ನಂತರ ಮುಂದುವರಿಯುವುದು. Small break, stay tune. Nisarga Arogyadhama health care centre, Bengaluru. Rehabilitation nursing with geriatric care centre. ನಮ್ಮಲ್ಲಿ ಅಂಗವಿಕಲ, ಬುದ್ಧಿಮಾಂದ್ಯ, Alzheimer, dementia, Parkinson, bedridden, paralytic ಸ್ಟ್ರೋಕ್ನಂತಹ treatment ದೊರೆಯುತ್ತದೆ. ಕಡಿಮೆ ವೆಚ್ಚದಲ್ಲಿ ಊಟ, ವಸತಿ, ವೈದ್ಯಕೀಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾದಿಯರಿಂದ ಆರೈಕೆ ಕೇಂದ್ರ ಹಾಗೂ ಉತ್ತಮ ಸೌಲಭ್ಯಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ಮೂರು ಒಂದು ಎರಡು ಐದು ಆರು ಎರಡು ನಾಲ್ಕು ಆರು ಹಾಗೂ ಮತ್ತೊಂದು ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಐದು ನಾಲ್ಕು ಆರು ಒಂಬತ್ತು ಐದು. For more details visit us W W W dot Nisarga care dot com.
Mudigere ಪ್ರವಾಸಿ ಮಂದಿರದಿಂದ ಹೊರಟು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ ಸಾಗಿ ಲಯನ್ಸ್ ವೃತ್ತದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಹಲವಾರು ಪಕ್ಷದ ಮುಖಂಡರು, ಸಂಘಟನೆ ಮುಖಂಡರು ಪ್ರತಿಭಟನೆ ಕುರಿತು ಮಾತನಾಡಿದರು.
ಆತ್ಮೀಯ ಆಟೋ ಚಾಲಕರ ಬಂಧುಗಳೇ ಹಾಗೂ ಸಾರ್ವಜನಿಕರೇ, ಇವತ್ತು ಮುಖ್ಯವಾಗಿ ನಮ್ಮ ಜೀವನ ತುಂಬಾ ದುಸ್ತರವಾಗ್ತಿದೆ. ಈ ಎಲ್ಲ ಒಂದು ಬೆಲೆ ಏರಿಕೆಗಳ ಮೂಲ ಕಾರಣ ಡೀಸೆಲ್ ಬೆಲೆ ಏರಿಕೆ. ದೇಶದಲ್ಲಿ ಡೀಸೆಲ್ ಬೆಲೆ ಒಂದಕ್ಕೆ ಬೆಲೆ ಕಮ್ಮಿ ಆದ್ರೆ ಜೀವನದ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಕಮ್ಮಿ ಆಗುತ್ತೆ. ಅದಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆ ವ್ಯಾಪ್ತಿಗೆ ತನ್ನಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ, ಅವಾಗ ನೋಡಿ ಪೆಟ್ರೋಲ್ ಡೀಸೆಲ್ ಕಂಟ್ರೋಲ್ ಬರುತ್ತೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಮೂವತ್ಮೂರು ರೂಪಾಯಿ ಕಮಿಷನ್, ಕೇಂದ್ರ ಸರ್ಕಾರಕ್ಕೆ ಮೂವತ್ತಾರು ರೂಪಾಯಿ ಕಮಿಷನ್, ಪೆಟ್ರೋಲ್ ಮಾರೋರು ಮೂರು ರೂಪಾಯಿ ಕಮಿಷನ್. ಬರ ಯಾರಿಗೆ? ಯಾಕೆ ಬೇಕು ಇಷ್ಟೊಂದು? ಈ ಹಣ ತಗೊಂಡು ಏನ್ ಮಾಡ್ತೀರಾ ನೀವು? ಒಂದು ಲೀಟರ್ ಡೀಸೆಲ್ಗೆ ಮೂವತ್ತ ಮೂರು ರೂಪಾಯಿ ಕೇಂದ್ರ ಅಬಕಾರಿ ಸುಂಕ ಹಾಕ್ತಿರಲ್ಲ, ಈ ಹಣನ ಎಲ್ಲಿಗೆ ಬಳಸ್ತೀರಾ? ನಿಮ್ಮ ಮಾತಲ್ಲಿ ಹೇಳೋದಾದ್ರೆ ಸಾರ್ವಜನಿಕರ ಉದ್ಯೋಗಕ್ಕಾಗಿ, ಉಪಯೋಗಕ್ಕಾಗಿ, ಸಾರ್ವಜನಿಕರ ಅನುಕೂಲಕ್ಕಾಗಿ, ಸಾರ್ವಜನಿಕರ ಒಳಿತಿಗಾಗಿ.
ನಮ್ಮ ಅನ್ನನ ಕಿತ್ಕೊಂಡು ನಮ್ಮ ಹೊಟ್ಟೆ ಮಾಡೋದು, ನಮ್ಮ ಉದ್ಧಾರ ಮಾಡೋದು ತೀಟ ನಿಮಗೆ ಯಾಕೆ ಸ್ವಾಮಿ? ಮಾಡಿ ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡಿ. ನಿಮ್ಮ ಮೂವತ್ತೆರಡು ರೂಪಾಯಿ ಸುಂಕ ಒಂದು ಲೀಟರ್ ಮೂವತ್ಮೂರು ರೂಪಾಯಿ ತಗೊಳ್ತಿರಲ್ಲ, ಹತ್ತು ರೂಪಾಯಿ ತಗೊಳ್ಳಿ, ಹದಿನೈದು ರೂಪಾಯಿ ತಗೊಳ್ಳಿ, ರಾಜ್ಯದವ್ರು ಹದಿನೈದು ತೊಗೊಳ್ಳಿ, ಕೇಂದ್ರ ಹದಿನೈದು ತಗೊಳ್ಳಿ, ಮೂವತ್ತು ರೂಪಾಯಿ ಆಯ್ತು, ಐವತ್ತು ರೂಪಾಯಿ ಬರುತ್ತೆ. ಈ ರೀತಿ ಜನ ವಿರೋಧಿ ಕಾನೂನುಗಳನ್ನು ಹೇರ್ತಾ ಹೋದ್ರೆ ಹೆಂಗೆ ಬದುಕು ನಡೆಸಬೇಕು? ನಿಮ್ಮ ಮೇಲೆ ಒಂದು ಒಳ್ಳೆ ವಿಶ್ವಾಸ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡು ನಿಮ್ಮ ಚುನಾವಣೆಯಲ್ಲಿ ಆರಿಸಿ ಕಳಿಸಿದಾಗ ಆ ನಿರೀಕ್ಷೆಗೆ ತಕ್ಕನಾಗಿ, ಜನರ ನಿರೀಕ್ಷೆಗೆ ತಕ್ಕನಾಗಿ ನೀವು ಕೆಲಸ ಮಾಡಬೇಕು. ಪ್ರತಿ ಹಂತದಲ್ಲೂ ಜನ ವಿರೋಧಿ ನೀತಿನ ಅನುಸರಿಸ್ತಾ ಹೋದ್ರೆ ಮೂಲೆ ಗುಂಪಾಗಿ ಹೋಗ್ತೀರಾ, ದೇಶದಲ್ಲಿ ಅರಾಜಕತೆ ಉಂಟಾಗುತ್ತೆ. ಆದ್ರಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ನಮ್ದು ಎರಡು ಮುಖ್ಯವಾದ ಒತ್ತಾಯ. ಒಂದು, ನಿಮಗೆ ಸಾಧ್ಯವಾದ್ರೆ ತಕ್ಷಣ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡಿ. ಮಾಡಕ್ ಆಗಲ್ಲ ನಂಗೆ ತಕ್ಷಣ ಜಿ ಎಸ್ ಟಿ ವ್ಯಾಪ್ತಿಗೆ ತನ್ನಿ. ಬಡ ಜನರ ಜೀವನದಲ್ಲಿ ಚೆಲ್ಲಾಟ ಆಡೋದು ಬಿಟ್ಬಿಟ್ಟು ಬಡವರ ಬದುಕಿಗೊಂದು ಬೆಲೆ ಕಂಡುಕೊಳ್ಳಲಿಕ್ಕೆ ನಿಟ್ಟಿನಲ್ಲಿ ನಿಮ್ಮ ಕೊಡುಗೆ ಕೂಡ ಇರುತ್ತೆ.
ಹಾಗೇನೆ ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕ ಬಂಧುಗಳೇ, ಆಟೋ ಚಾಲಕರೇ, ಮಾಲೀಕರೇ ಹಾಗೂ ಆರಕ್ಷಕ ಮಿತ್ರರೇ ಹಾಗೂ ಪತ್ರಿಕಾ ಬಳಗದವರೇ ಹಾಗೂ ಮಾಧ್ಯಮದ ಟಿ ವಿ ಮಗಲ್ಮಕ್ಕಿ ಗಣೇಶಣ್ಣವರೇ, ಈ ದಿನ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ವಿಚಾರ ಯಾಕೆ ಬಂದಿದೆ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಉದಾಹರಣೆಗೆ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಬ್ಯಾರೆಲ್ ಕಚ್ಚಾ ತೈಲ ನೂರು ರೂಪಾಯಿ ಇತ್ತು. ಅದು ನಿಮ್ಗೆಲ್ಲರಿಗೂ ಸಾಧಾರಣ ಗೊತ್ತಿರ್ತಕ್ಕಂಥ ವಿಚಾರ. ಅವಾಗ ಪೆಟ್ರೋಲ್ ದರ ಸುಮಾರು ಒಂದು ಅರವತ್ನಾಲ್ಕು ಅರವತ್ತೈದು ರೂಪಾಯಿ ಇತ್ತು. ಇವತ್ತು ಕಚ್ಚಾ ತೈಲ ಬ್ಯಾರೆಲ್ಲಿಗೆ ಐವತ್ತು ರೂಪಾಯಿ ಇದೆ. ಆದರೆ ಪೆಟ್ರೋಲ್ ಡೀಸೆಲ್ ಬೆಲೆ ನೂರು ರೂಪಾಯಿ ಮುಟ್ಟಿದೆ. ಇದು ನಿಮ್ಗೆ ಯಾವುದೇ ವ್ಯವಹಾರಗಳು, ವ್ಯವಸ್ಥೆಗಳು, ಸಂಚಾರಗಳು ಏನೇ ಮಾಡ್ಬೇಕಾದ್ರೂ ಡೀಸೆಲ್ ಪೆಟ್ರೋಲ್ ಅಗತ್ಯ. ಈ ಡೀಸೆಲ್ ಪೆಟ್ರೋಲ್ ದರವನ್ನ ನಾನು ಐವತ್ತು ರೂಪಾಯಿಗೆ ಇಳಿಸ್ತೇನೆ ಅಂತ ಒಂದು ಮಾತು ಹೇಳಿದ್ರು. ಅವ್ರು ಇಳಿಸಿದಾರಾ? ನೀವೇ ಹೇಳಿ. ಅದು ದುಪ್ಪಟ್ಟನ್ನ ಮಾಡಿದ್ದಾರೆ. ಇದಕ್ಕೆ ನಾವೇನ್ ಹೇಳ್ಬೇಕು? ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಹೇಳಲೇಬೇಕು. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಇದನ್ನ ನೋಡಿ ಮೋದಿಯವರು ಮತ್ತು ಯಡಿಯೂರಪ್ಪನವರು ಕೂತು ಅಮರ್ನಾಥ್ ಹೇಳಿದ್ರು, ಜಿ ಎಸ್ ಟಿನ ಹಾಕಿ ತಾಕತ್ತಿದ್ರೆ ನಿಮ್ಗೆ. ಯಡಿಯೂರಪ್ಪನವರು ಹಾಗೂ ಮೋದಿಯವರು ಕೂತು ಮಾತುಕತೆ ಮಾಡಿ ಈ ದೇಶದ ಪ್ರಜೆಗಳು ಏನ್ ಕೇಳ್ತಾರೆ? ಒಂದು ರಸ್ತೆ, ಒಂದು ಕುಡಿಯೋ ನೀರು, ಇನ್ನೊಂದು ವಿದ್ಯುತ್ ದೀಪ. ಇದೇ ಮೂರನ್ನ ಅವ್ರು ಕೇಳೋದು. ಆ ವಿದ್ಯುತ್ ದೀಪಕ್ಕೆ ಪವರ್ ಅನ್ನೋದಕ್ಕೆ ಈ ಪೆಟ್ರೋಲ್ ಸಮೇತ ಸೇರ. ಇದು ಎಲ್ಲರಿಗೂ ಗೊತ್ತಿದೆ, ರಾಜಕಾರಣಿಗಳಿಗೆ ಎಲ್ಲರಿಗೂ ಗೊತ್ತಿದೆ. ಐವತ್ತು ರೂಪಾಯಿ ಮಾಡಲೇಬೇಕು, ಇಲ್ಲ ಅಂದ್ರೆ ನಮ್ಮನ್ನ ನೆಕ್ಸ್ಟ್ ಚುನಾವಣೆಯಲ್ಲಿ ಮನೆ ಕಳಿಸ್ತಾರೆ ಅಂತ ಗೊತ್ತು. ಆದ್ರೂ ಇವರು ಚರ್ಬಿ ಜಾಸ್ತಿಯಾಗಿ ಪ್ರತಿ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ನೋಡಿ, ನಮ್ಮ ನೆರೆಹೊರೆಯ ದೇಶಗಳಿದಾವೆ, ಯಾವುದೇ ಶ್ರೀಲಂಕಾ ಇದೆ, ಬಾಂಗ್ಲಾದೇಶ ಇದೆ, ಅಫ್ಘಾನಿಸ್ತಾನ ಇದೆ, ಪಾಕಿಸ್ತಾನ ಇದೆ, ಚೀನಾ ಇದೆ. ಇಲ್ಲೆಲ್ಲ ಐವತ್ತು ರೂಪಾಯಿಗಿಂತ ಕಡಿಮೆ ಇದೆ. ನೀವು ವಾಟ್ಸಪ್.
ನಮ್ಮನ್ನಾಳುತ್ತಿರುವಂತಹ ಸರ್ಕಾರ ಪ್ರಜಾಪ್ರಭುತ್ವದ ಸರ್ಕಾರ ಅಲ್ಲ, ಬಂಡವಾಳಿಗರಿಂದ ಬಂಡವಾಳಿಗರಿಗಾಗಿ ಆಳಲ್ಪಡ್ತಿರುವಂತ ಸರ್ಕಾರ. ಈ ಮಾತನ್ನ ಯಾಕೆ ಹೇಳಿದ್ವಿ ಅಂತ ಹೇಳಿದ್ರೆ, ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇವತ್ತು ಜನ ಪ್ರತಿಭಟಿಸ್ತಾ ಇದ್ದಾರೆ. ಕಾರ್ಮಿಕ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿದ್ರು, ಅದನ್ನ ಪ್ರತಿಭಟಿಸ್ತಿದ್ದಾರೆ. ಮೂರು ಕೃಷಿ ರಂಗದ ಕತ್ತು ಕೊಯ್ಯುವಂತ ಕಾಯ್ದೆಗಳನ್ನ ಜಾರಿಗೆ ತಂದ್ರು ಡೆಲ್ಲಿನಲ್ಲಿ. ಅಂತದೊಂದು ಪ್ರತಿಭಟನೆ ಬಹಳ ದೊಡ್ಡ ಸ್ವತಂತ್ರ ಚಳವಳಿಯ ನಂತರ ಎರಡನೇ ಸ್ವತಂತ್ರ ಸಂಗ್ರಾಮದ ರೀತಿ ನಡೀತಿರುವಂತ ರೈತರ ಚಳವಳಿ ಇವತ್ತು ನಡೀತಾ ಇದೆ. ಅದು ಕೃಷಿ ರಂಗಕ್ಕೆ ಸಂಬಂಧಪಟ್ಟಂತ ವಿಚಾರ. ಬ್ಯಾಂಕ್ಗಳ ಖಾಸೀಕರಣ ನಡೆದಿದೆ, ಶಿಕ್ಷಣದ ಖಾಸೀಕರಣ ನಡೆದಿದೆ, ವಿಮೆಯ ಏನು ಎಲ್ ಐ ಸಿ ಏನಿತ್ತು ಅದ್ರ ಖಾಸಗೀಕರಣ ನಡೆದಿದೆ. ಒಟ್ಟಾರೆ ದೇಶದ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಬೇಕಾದಂತ ಒಂಬತ್ತು ರತ್ನಗಳು ಸೇವಾ ವಲಯ ಅಂತ ಏನು ಕರಿತಿದ್ರು, ಅವೆಲ್ಲವನ್ನ ಅದಾನಿ ಅಂಬಾನಿ ಕಾರ್ಪೊರೇಟರ್ಗೆ ಮಾರೋದ್ರ ಮೂಲಕ ಈಗ ಜನರ ಜೀವನದ ಮೇಲೆ ನೇರವಾಗಿ ಕೈ ಹಾಕೋದ್ರ ಮೂಲಕ ನಾವು ಬಂಡವಾಳಿಗರ ಸರ್ಕಾರ, ಕಾರ್ಪೊರೇಟರ ಸರ್ಕಾರ ಅನ್ನೋದನ್ನ ಸಾಬೀತು ಮಾಡಿದರೆ ವಿಶ್ಲೇಷಣೆ ಮಾಡಬೇಕಾಗ್ತದೆ. ತಾವು ಅಧಿಕಾರದಲ್ಲಿ ವಿರೋಧ ಪಕ್ಷದಲ್ಲಿ ಇದ್ದಾಗ ಅವತ್ತಿನ ಆಡಳಿತ ಪಕ್ಷವನ್ನ ವಿರೋಧಿಸಿ ಬಿಜೆಪಿ ಸೇರಿದಂತೆ, ಇದನ್ನ ಯಾರು ತಪ್ಪಾಗಿ ತಿಳ್ಕೊಳ್ಳಬಾರದು, ಆಟೋ ಚಾಲಕರ ಸಂಘದಲ್ಲಿ ಸರ್ವ ಪಕ್ಷದ ಸದಸ್ಯರು ಇದ್ದೀರಿ, ಆದರೆ ನಾವು ಚಿನ್ನದ ಸೂಜಿ ಅಂತೇಳಿ ಕಣ್ಣಿಗೆ ಚುಚ್ಕೊಳ್ಳಿಕ್ಕಾಗೋದಿಲ್ಲ. ಜನವಿರೋಧ ನೀತಿ ಯಾವುದೇ ಪಕ್ಷ ಮಾಡಿದ್ರು ಈ ದೇಶದ ಪ್ರತಿಯೊಬ್ಬ ಪ್ರಜೆ, ಚಾಲಕರು, ಮಾಲೀಕರು ಸೇರಿದಂತೆ ನಾವೆಲ್ಲ ಓಟ್ ಮಾಡಿದಂಥವ್ರು ಅನ್ಯಾಯ ವಿರುದ್ಧ ಪ್ರತಿಭಟಿಸಲೇಬೇಕಾಗ್ತದೆ. ಅದರ ಭಾಗವಾಗಿ ಈ ಮಾತು. ಇವತ್ತು ಕೇಂದ್ರ ಸರ್ಕಾರ ಅವತ್ತು ವಿರೋಧ ಪಕ್ಷದಲ್ಲಿತ್ತು. ಪೆಟ್ರೋಲ್ ಬೆಲೆ ಹೆಚ್ಚಳಾದ ಕೂಡಲೇ ಪ್ರತಿ ನಾನಾ ತರದ ಹೋರಾಟಗಳನ್ನ ಮಾಡ್ತಿದ್ರು. ಕತ್ತೆ ಹೊಡ್ಕೊಂಡು ಬರೋರು, ಕೊಡಪಾನ ಹಿಡ್ಕೊಂಡು ಬರೋರು, ಗ್ಯಾಸ್ ಅಂಡೆ ಹಿಡ್ಕೊಂಡು ಬರ್ತಿದ್ರಿ, ಇನ್ ಗಾಡಿ ಮೇಲೆ ಬರ್ತಿದ್ರಿ, ಎಳ್ಕೊಂಡು ಬರ್ತಿದ್ರಿ, ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಬಂದು ಇಲ್ಲಿ ಮಾತಾಡಿ ಕಂಡಂಗೆ ಮಾತಾಡಿ ಹೋಗ್ತಿದ್ರಿ. ಇವತ್ತು ನಿಮ್ಮ ನಾಲಿಗೆ, ನಿಮ್ಮ ಬಾಯಿ ಇವತ್ತು ಏನಾಗಿದೆ? ಯಾಕೆ ಮಾತಾಡ್ತಿಲ್ಲ? ಪೆಟ್ರೋಲ್ ಡೀಸೆಲ್ ಬೆಲೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಈಗ ನಮ್ಮ ಅಮರತ್ವವ್ರು ಹೇಳಿದ್ರು ನೀವು ಜಿ ಎಸ್ ಟಿ ಹಾಕಿ ಅಂತ. ಇವರು ಜಿ ಎಸ್ ಟಿ ಹಾಕಿದ್ರು ಸರ್ಕಾರ ಇರಲ್ಲ. ದೇಶದ ಪೆಟ್ರೋಲ್ ಡೀಸೆಲ್ ಯಾರ ಕೈಯಲ್ಲಿದೆ? ಅಂಬಾನಿ ಕುಟುಂಬದ ಕೈಯಲ್ಲಿದೆ. ಬಾಂಬೆಯ ಬಾಂಬೆ ಹೈನಲ್ಲಿ ಪೆಟ್ರೋಲ್ ಸಿಗ್ತದೆ, ಡೀಸೆಲ್ ಸಿಗ್ತದೆ. ದಿಸ್ಪುರ್, ಅಸ್ಸಾಂನ ದಿಸ್ಪುರ್ನಲ್ಲಿ ಸಿಗ್ತದೆ, ವಿಜಯ ಆಂಧ್ರದ ವಿಶಾಖಪಟ್ಟಣದಲ್ಲಿ ಸಿಗ್ತದೆ. ಇವೆಲ್ಲ ಯಾರ ಕೈಯಲ್ಲಿದೆ ಅಂತ ಕೇಳಿದ್ರೆ ಅಂಬಾನಿ ಕುಟುಂಬದಲ್ಲಿದೆ. ಗ್ಯಾಸು ಕೂಡ ಈಸ್ಟ್ ಗೋದಾವರಿ, ವೆಸ್ಟ್ ಗೋದಾವರಿ ಅಂತಲ್ಲಿ ವಿಜಯವಾಡದ ಹತ್ರ ಗ್ಯಾಸ್ ಸಿಗ್ತದೆ. ಅಲ್ಲಿ ಐವತ್ತು ಎಕರೆ ಹೇಳಿದ್ರೆ ಐನೂರು ಎಕರೆ ಬೇಲಿ ಹಾಕ್ಲಿಕ್ಕೆ ಕೊಟ್ಟವ್ರು ಅವ್ರು ಇದೆ ಕೇಂದ್ರ ಸರ್ಕಾರ.
ಅಂದ್ರೆ ಅರ್ಥ ಏನಂತ ಹೇಳಿದ್ರೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಹೆಚ್ಚಳ ಮಾಡೋದ್ರ ಮೂಲಕ ಕಾರ್ಪೊರೇಟರ ಲಾಭವನ್ನ ಹೆಚ್ಚು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಮೂವತ್ತಾರು ರೂಪಾಯಿ, ರಾಜ್ಯ ಸರ್ಕಾರಕ್ಕೆ ಮೂವತ್ತ್ ಮೂರು ರೂಪಾಯಿ ಒಂದು ಲೀಟರ್ ಪೆಟ್ರೋಲ್ಗೆ ಅಂದ್ರೆ ಅದೆಲ್ಲ ಯಾರಿಗೆ ಹೋಗ್ತದೆ? ಸರ್ಕಾರಕ್ಕೆ ಹೋಗೋ ಪ್ರಶ್ನೆನೇ ಅಲ್ಲ, ಅದು ನೇರವಾಗಿ ಕಂಪನಿಗೆ ಹೋಗ್ತದೆ. ಕಂಪನಿಯಲ್ಲಿ ಇರೋದು ಸರ್ಕಾರ. ಇವರು ಮಂಡಿ ಊರಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ದೇಶದ ಪ್ರಧಾನಿಗಳು ಎಲ್ಲವನ್ನ ನಿಯಂತ್ರಣ ಮಾಡಬೇಕು, ಅದಕ್ಕೆ ಪ್ರಜಾಪ್ರಭುತ್ವ ಅಂತ ಕರೀತಾರೆ. ಇವತ್ತೇನಾಗಿದೆ, ಯಾವ ಕಾಯ್ದೆಗಳು ಎಲ್ಲವೂ ಕೂಡ ಅವರ ಫೇವರ್ ಆಗಿದೆ. ಮೊನ್ನೆ ಬಜೆಟ್ ನೋಡಿದ್ರಿ, ಇವತ್ತು ನಿನ್ನೆ ಗ್ಯಾಸಿನ ಬೆಲೆ ಇವತ್ತು ನಿನ್ನೆ ಗ್ಯಾಸಿನ ಬೆಲೆ ಏರಿಸಿದ್ದಾರೆ. ಪೆಟ್ರೋಲ್ ಡೀಸೆಲ್ ಬೆಲೆ ಕೈ ಸಿಗ್ತಿಲ್ಲ. ಅವ್ರು ಹೇಳ್ದಂಗೆ ಸ್ಲೋ ಪಾಯ್ಸನ್ ಆಗಿ ಹತ್ತು ರೂಪಾಯಿ ಹದಿನೈದು ಪೈಸೆ ಅಂತ ಈಗ ಜನರನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಈ ರೀತಿ ಅಂತ ಹೇರಿಕೆ ಮಾಡ್ತಾನೆ ಇದ್ರದ್ದು ನಿಯಂತ್ರಣಕ್ಕೆ. ಒಂದು ಕಡೆ ರೋಗ, ಕೊರೋನಾ ರೋಗದಿಂದ ಜನ ತತ್ತರಿಸಿ ಹೋಗಿದ್ದಾರೆ, ಕೂಲಿಗಳು ಸಿಗ್ತಾ ಇಲ್ಲ, ರೈತರು ಬೆಳೆ ಬೆಳೆಯುವಂತ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಜನರಿಗೆ ಕೂಲಿ ಸಿಗ್ತಿಲ್ಲ. ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಆಯ್ತು ಅಂದ್ರೆ ಕೂಲಿ ಕಾರ್ಮಿಕರು ಮಕ್ಕಳು ತಂದಿರುವಂತಹ ಆಟೋಗಳು ನಡೆಯೋದಿಲ್ಲ, ಟ್ಯಾಕ್ಸಿಗಳು ನಡೆಯೋದಿಲ್ಲ, K S R T C ಬಸ್ಸಿನ ದರ ಸದ್ಯದಲ್ಲೇ ಹೆಚ್ಚಳ ಮಾಡ್ತಾರೆ, ಸಾಮಾನ್ಯ ಜನ ತಿರುಗಾಡ್ಲಿಕ್ಕೆ ಆಗೋದಿಲ್ಲ.
ಯು ಪಿ ಎ ಸರ್ಕಾರವನ್ನ ದೂರಿ ಅಧಿಕಾರಕ್ಕೆ ಬರಬೇಕಾದ್ರೆ ಮೋದಿ ಅವರು ಅವರ ಪಕ್ಷದವರು ಏನ್ ಹೇಳಿದ್ರು ಅನ್ನೋದನ್ನ ರುದ್ರಯ್ಯ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಮತ್ತೊಮ್ಮೆ ನಾನು ಅದನ್ನ ಪುನರುಚ್ಚರಣೆ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ರೂ ಕೂಡ ಇವರು ಬಡವರ ಪರವಾಗಿ ನಾವು ಇದ್ದೇವೆ, ಕಪ್ಪು ಹಣವನ್ನ ದೇಶಕ್ಕೆ ತಂದು ಮನೆ ಮನೆಗೆ ಕೊಡ್ತೀವಿ ಅಂದ್ರಲ್ಲ, ಕೊಟ್ರ? ನಿರುದ್ಯೋಗಿ ಯುವಕರಿಗೆ ಎರಡ್ ಸಾವಿರ ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡಿದ್ರ ಮತ್ತು ಬೆಲೆ ಏರಿಕೆಯನ್ನ ತಡೆಗಟ್ಟಿದ್ರ? ಇದನ್ನೆಲ್ಲ ನಾವು ವಿಚಾರ ಮಾಡಿದಾಗ ಎಲ್ಲ ಬೋಗಸ್, ಸುಳ್ಳು ಅಂತಾರಲ್ಲ ಹಾಗಾಗಿದೆ. ಇವತ್ತು ನಾ ಹೇಳ್ತೀನಿ, ಮೋದಿ ಸರ್ಕಾರ ಬಿಜೆಪಿ ಅಂತ ಹೇಳಿದ್ರೆ ಮೋಸ, ಮೋಸದ ಸರ್ಕಾರ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜನಸಾಮಾನ್ಯರನ್ನ ಮೋಸಕ್ಕೆ ಗುರಿ ಮಾಡಿದ್ದಾರೆ. ಹೇಳಿದ್ದನ್ನ ಒಂದೇ ಒಂದು ಕಾರ್ಯಕ್ರಮವನ್ನ ಅವರು ಜಾರಿಗೊಳ್ಳಿಕ್ಕೆ ಗೊಳಿಸ್ಲಿಕ್ಕೆ ತಯಾರಿಲ್ಲ.
ಏರಿಸ್ತಕ್ಕಂಥದ್ನ ಇಡೀ ದೇಶದಲ್ಲಿ ಖಂಡಿಸಿದ ಸಂದರ್ಭ ನಾವು ನೋಡಿದ್ದೀವಿ. ಮೊನ್ನೆ ಮೊನ್ನೆನೂ ಕೂಡ ಹದಿನೈದನೇ ತಾರೀಕು ನಮ್ಮ ಬಹುಜನ್ ಸಮಾಜ ಪಕ್ಷದ ವತಿಯಿಂದ ಕೂಡ ಕಾರ್ಯಕ್ರಮವನ್ನು ಮಾಡಿ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ನೀವು ಬೆಂಬಲಿಸಬೇಕಂತ ಕೇಳ್ಕೊಂಡಾಗ ನಾವು ಇಡೀ ಮೂಡಿಗೆರೆ ತಾಲೂಕಿನ ಬಹುಜನ್ ಸಮಾಜ ಪಕ್ಷ ಕಾರ್ಯಕರ್ತರು, ನಮ್ಮ ಪಕ್ಷ ನಿಮ್ಮ ಆಟೋ ಚಾಲಕರ ಸಂಘದ ಬೆಂಬಲಕ್ಕಿದೆ, ನಾವು ಕೂಡ ಬೆಂಬಲವನ್ನು ಕೊಡ್ತೀವಿ ಅಂತೇಳಿ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ. ನಾವು ದುಡಿಯುವ ವರ್ಗ ಏನಾದ್ರೂ ಇವತ್ತು ಹೋರಾಟವನ್ನ ಮಾಡದೇ ಇದ್ರೆ ಇವತ್ತು ಸಾಮಾನ್ಯ ಜನ ಕಾರ್ಮಿಕರಿಗೆ ನಾವು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಆಗಲ್ಲ. ಇವತ್ತು ತಾವೆಲ್ಲ ಗಮನಿಸಬಹುದು, ಎಲ್ಲ ನಾಯಕರು ಮಾತಾಡಿ ಹೇಳಿದ್ದಾರೆ. ಇವತ್ತು ಡೀಸೆಲ್ ಬೆಲೆ ಪೆಟ್ರೋಲ್ ಬೆಲೆ ಏರಿಕೆ ಆದ್ರೆ ಇವತ್ತು ಆಟೋ ಚಾಲಕರ ಸಂಘದಿಂದ ಒಂದು ನಿರ್ಣಯವನ್ನ ಮಾಡಬೇಕಾಗ್ತದೆ. ಆಟೋ ಚಾಲಕರು ಹತ್ತು ರೂಪಾಯಿ ಕೊಡ್ತಕ್ಕಂಥ ಸೀಟ್ಗೆ ಇಪ್ಪತ್ತು ರೂಪಾಯಿಯನ್ನ ರೇಟ್ನ ರೇಸ್ ಮಾಡಬೇಕಾಗ್ತದೆ. ಆ ಹೊರೆ ಯಾರ ಮೇಲೆ ಬೀಳ್ತದೆ? ಸಾಮಾನ್ಯ ಜನರ ಮೇಲೆ ಹೊರೆ ಬೀಳ್ತದೆ. ಇದಕ್ಕೆ ಕಾರಣಕರ್ತರು ಯಾರು? ಇದು ಪ್ರಜಾಪ್ರಭುತ್ವ ದೇಶ. ಸಂವಿಧಾನದೊಳಗಡೆ ಗೆದ್ದೋದಂತ ಎಲ್ಲ ಆ ಆಶಯಗಳನ್ನ ಈಡೇರಿಸತಕ್ಕಂಥ ಸರ್ಕಾರಗಳು ಇವತ್ತು ಪ- ಏನು ಪ್ರಜಾಪ್ರಭುತ್ವ ದೇಶನ ಬುಡಮೇಲು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇದೆ.
ಯಾವ ರೀತಿ ಜನರನ್ನ ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈಗಾಗಲೇ ಸ್ಪಷ್ಟವಾಗಿ ಅಮರನಾಥ್, ಪ್ರಸನ್ನ ಮತ್ತು ರುದ್ರಯ್ಯನವರು, ಮೋಟಮ್ನವರು ಎಲ್ಲ ನಿಮಗೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇವತ್ತು ಜಿ ಎಸ್ ಟಿಯಿಂದ ಹೊರಗಡೆ ಇಟ್ಟು ಇವತ್ತು ತೆರಿಗೆಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಲವತ್ತೈದರಿಂದ ಅರುವತ್ತು ರೂಪಾಯಿ ತೆರಿಗೆಗಳನ್ನ ಜಾಸ್ತಿ ಹಾಕಿ ಇವತ್ತು ದರೋಡೆ ಮಾಡ್ತಾ ಇದ್ದಾರೆ. ಇವತ್ತು ಈಗ ನೋಡಿ, ಅಗತ್ಯ ವಸ್ತುಗಳು ಈಗಾಗಲೇ ಕೆಲವರಿಗೇನು ಪೆಟ್ರೋಲ್ ಡೀಸೆಲ್ ಬೆಲೆಯಿಂದ ಅಗತ್ಯ ವಸ್ತುಗಳ ದರ ಜಾಸ್ತಿ ಆಗಿದ್ದಲ್ಲ, ಇದು ಬರೀ ಆಟೋ ಚಾಲಕರು ಮಾಲೀಕರಿಗೆ ಅಥವಾ ಬೇರೆ ಯಾರೋ ರೈತ ಸಂಘದವರಿಗೆ, ಬೇರೆ ಯಾರೋ ಕರ್ವೇರಿಗೆ ಸಂಬಂಧಪಟ್ಟಿದ್ದಲ್ಲ, ಕಾರ್ಮಿಕರ ಸಂಘ ಸಂಘದವರಿಗೆ ಸಂಬಂಧಪಟ್ಟಿದ್ದಲ್ಲ. ಇವತ್ತು ನೋಡಿ, ಬಡವ ವರ್ಸಸ್ ಬಂಡವಾಳಶಾಹಿ, ಬಡವ ವರ್ಸಸ್ ರೈತ, ಇವತ್ತು ಬಹಳ ಆಂದೋಲನ ನಡೀತಾ ಇದೆ. ನೀವು ನೋಡಿರ್ಬೋದು, ಮೂರು ತಿಂಗಳಿಂದ ಇವತ್ತು ಚಳವಳಿ ನಡೀತಾ ಇದೆ.
ನಂತರ ತಾಲೂಕು ಕಚೇರಿಗೆ ಹೋಗಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷರಾದ ನಾಗೇಶ್ ಉಬಿ, ಮಾಜಿ ಸಚಿವೆ ಡಾಕ್ಟರ್ ಮೋಟಮ್ಮ, ಆಟೋ ಸಂಘದ ಗೌರವ ಅಧ್ಯಕ್ಷ ಅಮರ್ನಾಥ್, ಬಿಎಸ್ಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಕ್ಕಿ ಮಂಜುನಾಥ್, ತಾಲೂಕ್ ಬಿಎಸ್ಪಿ ಅಧ್ಯಕ್ಷ ಎಲ್ ವಿ ರಮೇಶ್, ಸಿಪಿಐನ ರಾಜ್ಯ ಕಾರ್ಯದರ್ಶಿ ರುದ್ರಯ್ಯ, ಕರವೇ ತಾಲೂಕು ಅಧ್ಯಕ್ಷ ಪ್ರಸನ್ನಗೌಡ, ರೈತ ಸಂಘದ ಜಿಲ್ಲಾಧ್ಯಕ್ಷ ದುಗ್ಗಪ್ಪಗೌಡ, ಆಟೋ ಸಂಘದ ನಗರ ಘಟಕದ ಅಧ್ಯಕ್ಷ ಅಣ್ಣು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹೋರಾಟ ವೇದಿಕೆಯ ಕಾರ್ಯದರ್ಶಿ ಕೆ ಕೆ ರಾಮಯ್ಯ, ಬಿಳಿಗುಳ ಆಟೋ ಸಂಘದ ಅಧ್ಯಕ್ಷ ಪುರುಷೋತ್ತಮ್, ಕೊಟ್ಟಿಗೆಹಾರ ಆಟೋ ಸಂಘದ ಅಧ್ಯಕ್ಷ ನಾಗೇಶ್, ಗೋಣಿಬೀಡು ಆಟೋ ಸಂಘದ ಅಧ್ಯಕ್ಷ ಸತೀಶ್, ಬಣಕಲ್ ಆಟೋ ಸಂಘದ ಅಧ್ಯಕ್ಷ ಹನೀಫ್, ತಾಲೂಕು ಘಟಕದ ಕಾರ್ಯದರ್ಶಿ ನಾಗರಾಜ್, ನಗರ ಘಟಕದ ಕಾರ್ಯದರ್ಶಿ ಹನೀಫ್, ಖಜಾಂಚಿ ರಾಜು ಹಾಗೂ ಆಟೋ ಸಂಘದ ಎಲ್ಲ ಹೋಬಳಿಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಿರ್ವಹಣೆಯನ್ನು ಚಕ್ರಮಣಿ ಸುಧೀರ್ ಮಾಡಿದರು. ವರದಿ ಮಗಲ್ಮಕ್ಕಿ ಗಣೇಶ್, ಬ್ಯೂರೋ ನ್ಯೂಸ್.
ವಿದ್ಯಾರ್ಹತೆಗಳು: ಐದನೇ ತರಗತಿ, ಏಳನೇ ತರಗತಿ, ಎಸ್ಎಸ್ಎಲ್ಸಿ ಪಾಸ್ ಅಥವಾ ಫೇಲ್, ಪಿಯುಸಿ ಪಾಸ್ ಅಥವಾ ಫೇಲ್ ಆದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ವಯೋಮಿತಿ ಹದಿನೆಂಟರಿಂದ ಮೂವತ್ತೆಂಟು ವರ್ಷದ ಮಹಿಳೆಯರಿಗೆ ಅವಕಾಶವಿರುತ್ತದೆ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು. ಇನ್ನೊಂದು ಸಂಖ್ಯೆ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಐದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣಾವಕಾಶ.